ಈ ರಾಷ್ಟ್ರದ ಕಾನೂನುಗಳಿಗೆ ಶಕ್ತಿಯನ್ನು ಕೊಡೋದ್ರ ಮುಖಾಂತರ ಅವನ್ನ ಗೌರವಿಸ್ತಕ್ಕಂಥ ಜನ ಬಂಧುಗಳೇ ಏನು ಕಳೆದ ನಾಲ್ಕನೇ ತಾರೀಕು ಜ್ಞಾನವಾಸಿ ಮಸೀದಿಯ ಪ್ರಕರಣದ ಸಂಬಂಧಪಟ್ಟ ಹಾಗೆ ಒಬ್ಬ ವಕೀಲ ಒಬ್ಬ ನ್ಯಾಯಾಧೀಶರ ವಿರುದ್ಧವಾಗಿ ಅಶ್ಲೀಲವಾಗಿ ಹಾಕಿರ್ತಕ್ಕಂಥ ಪದಗಳಿಗೆ ಸಂಬಂಧಪಟ್ಟಂತೆ ನಡೆದಂತ ಒಂದು ಘಟನೆ ಇದು ಸ್ನೇಹಿತರೆ ಯಾವತ್ತೂ ಕೂಡ ಆ ತರದ ವ್ಯಕ್ತಿನ ನಮ್ಮ ಸಂಘಟನೆಯ ಯಾವ ವ್ಯಕ್ತಿನೂ ಕೂಡ ಕಾರ್ಯಕರ್ತನೂ ಕೂಡ ಅವನ ಪರವಾಗಿ ನಿಲ್ಲೋದಿಲ್ಲ ಆದರೆ ಆ ನಡೆದಂತ ಘಟನೆಗೆ ಸಂಬಂಧಪಟ್ಟಾಗೆ ತಪ್ಪಾಗಿದೆ ಕ್ಷಮಿಸಿ ನಿಮ್ಮ ಒಟ್ಟಿಗೆ ನಾವು ಇರ್ತೀವಿ ಇದು ಬೇರೆ ವಿಚಾರದಲ್ಲಿ ತಿರುಚಿದೆ ಅಂತಕ್ಕಂಥ ಮಾತನ್ನು ಆ ವ್ಯಕ್ತಿ ಹೇಳಿ ಅವರೆಲ್ಲ ಕ್ಷಮಾಪಣೆ ಕೇಳಿರ್ತಾರೆ ಅದು ನಮಗೆ ಇಲ್ಲಿ ಪ್ರಸ್ತುತ ಅಲ್ಲ ತದನಂತರ ಏನು ವಕೀಲರ ಸಂಘಕ್ಕೆ ಇಲ್ಲಿ ತಾವೆಲ್ಲ ಗಮನಿಸಬೇಕಾಗ್ತದೆ ವಕೀಲರ ಸಂಘಕ್ಕೆ ಬಿಜೆಪಿಯ ಮುಖಂಡರು ಜೆಡಿಎಸ್ನ ಮುಖಂಡರು ರಾಜಾರೋಷವಾಗಿ ವಕೀಲರ ಸಂಘದಲ್ಲಿ ಆ ಒಬ್ಬ ವ್ಯಕ್ತಿಯ ವಿರುದ್ಧವಾಗಿ ನೀವು ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ನಗನಕ್ತ ಒಂದು ಮೆಮೊರಂಡೋವನ್ನು ಕೊಡೋದ್ರ ಮುಖಾಂತರ ಅದನ್ನ ಪ್ರೀತಿಯಿಂದ ವಕೀಲರ ಸಂಘದವರು ಕೂಡ ಸ್ವೀಕಾರ ಮಾಡಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು ಇದು ಈ ತಿಂಗಳು ಐದನೇ ತಾರೀಕು ನಡೆದಂತ ವಿಚಾರ ಇವೆಲ್ಲದಕ್ಕೆ ಸಂಬಂಧಪಟ್ಟಂಗೆ ರಾಮನಗರದ ಪ್ರಗತಿಪರ ಚಿಂತಕರು ಸ್ನೇಹಿತರು ಆಲೋಚನೆ ಮಾಡ್ತಕ್ಕಂಥರು ಸಂವಿಧಾನವನ್ನ ಗೌರವಿಸ್ತಕ್ಕಂಥ ನಮ್ಮ ಮುಖಂಡರುಗಳು ಏನು ಆ ದಿನ ಆರನೇ ತಾರೀಕು ಗೌರವಾನ್ವಿತ ವಕೀಲರ ಸಂಘದ ಕಾರ್ಯದರ್ಶಿಯಾದಂತ ತಿಮ್ಮೇಗೌಡರಿಗೆ ತಾವು ಗಮನಿಸಬೇಕು ತಿಮ್ಮೇಗೌಡರಿಗೆ ನಮ್ಮ ಏನು ಪ್ರಗತಿಪರ ಚಿಂತಕರು ಏನಿದ್ದಾರೆ ನಾವು ನಿಮ್ಮ ವಕೀಲರ ಸಂಘಕ್ಕೆ ಬಂದು ಒಂದು ಮೆಮೊರಾಂಡವನ್ನು ಕೊಡ್ತೇವೆ ತಾವು ಅನುಮತಿಯನ್ನು ಕೊಡಬೇಕು ಅಂತ ಕೇಳಿದಾಗ ಅದೇ ದಿನ ಹನ್ನೆರಡು ಗಂಟೆ ಐವತ್ತಾರು ನಿಮಿಷಕ್ಕೆ ನಮ್ಮನ್ನ ಆ ಒಂದು ಆವರಣಕ್ಕೆ ಕರೆಯೋದ್ರ ಮುಖಾಂತರ ಆ ಕಾರ್ಯದರ್ಶಿಗಳು ನಮ್ಮನ್ನ ಬನ್ನಿ ಅಂತ ಹೇಳಿ ಅವರ ಒಂದು ಅಪ್ಪಣೆ ಮೇಲೆ ನಮ್ಮ ಏನು ಕಾರ್ಯಕರ್ತರು ಹೋಗಿರ್ತಕ್ಕಂಥದ್ದು ತಮ್ಗೆಲ್ಲರಿಗೂ ತಿಳಿದಿರಲಿ ತದನಂತರ ಏನು ಮೆಮೊರಂಡ ತಗೋತಾ ಇದ್ದಂತ ಸಮಯದಲ್ಲಿ ಅವರ ಹಿಂಬಾಲಕರು ಕೆಲವರು ಬಂದು ಏಕಾಏಕಿ ಏನು ಮೆಮೊರಂಡ ಕೊಡೋದಕ್ಕೆ ಹೋದಂತ ನಮ್ಮ ಪ್ರಗತಿಪರ ಚಿಂತಕರು ದಲಿತ ಸಂಘಟನೆಯ ಒಕ್ಕೂಟದ ಕಾರ್ಯಕರ್ತರಿಗೆ ನೀವು ಇಲ್ಲಿ ಯಾಕೆ ಬಂದಿದ್ದೀರಿ ನಿಮ್ಮನ್ನಿಲ್ಲಿ ಇಲ್ಲಿ ಬರಹೇಳಿದ್ದೀವಿ ಯಾರು ನೀವು ಇಲ್ಲಿ ಬರಬಾರ್ದು ಅಂತಕ್ಕಂಥ ಏನು ಅಸ್ಪೃಶ್ಯತ ಆಚರಣೆ ಮಾಡ್ತಕ್ಕಂಥ ಪದವನ್ನು ಉಪಯೋಗಿಸಿ ನಾವೆಲ್ಲರೂ ಕೂಡ ದಲಿತ ಸಂಘರ್ಷ ಸಮಿತಿಯಲ್ಲಿ ಹತ್ತು ಹಲವಾರು ವರ್ಷಗಳು ಕಾರ್ಯಕ್ರಮಗಳನ್ನು ಮಾಡಿ ನಮ್ಮನ್ನು ನಾವು ಗುರುತಿಸಿಕೊಂಡಿರುವಂತ ಟೈಮ್ನಲ್ಲಿ ಈ ವಕೀಲ ಸಂಘದ ಕೆಲವರು ಅಸ್ಪೃಶ್ಯತೆ ಆಚರಣೆ ಮಾಡೋದ್ರ ಮುಖಾಂತರ ತಳ್ಳಾಡಿ ನೂಕಾಡಿ ಅವಚ್ಯವಾಗಿ ಬೈಲು ಕಳಿಸಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರಲಿ ಅಂತಕ್ಕಂಥ ವಿಚಾರ ನಾನು ಯಾಕೆ ಮಾತನ್ನೇ ಹೇಳಿದ್ರೆ ನಾವು ಏಕಾಏಕಿ ವಕೀಲರ ಸಂಘಕ್ಕೆ ಹೋಗಿದ್ದಲ್ಲ ಅಪ್ಪಣೆ ಮೇಲೇನೆ ವಕೀಲರ ಸಂಘಕ್ಕೆ ಹೋಗಿ ಅವ್ರಿಗೆ ಮೆಮೊರಂಡಮ ಶಾಂತಿಯುತವಾಗಿ ಪ್ರೀತಿಯಿಂದ ಕೊಡೋ ಟೈಮಲ್ಲಿ ನಮ್ಮೇಲೆನೆ ಏಕಾಏಕಿ ಅಲ್ಲೇ ಮಾಡ್ತಕ್ಕಂಥದ್ದು ನಮ್ಮ ನಮಗೆ ಗಳ ಮೇಲೆ ಅಸ್ಪೃಶ್ಯತೆ ಆಚರಣೆ ಮಾಡ್ತಕ್ಕಂಥದ್ದು ಎಲ್ಲ ಕೂಡ ಈಗಾಗಲೇ ಸಿ ಸಿ ಟಿ ವಿಲ್ ಆಗಿರ್ಬೋದು ಇನ್ನೊಂದು ಇನ್ನೊಂದ್ರಲ್ಲಿ ಎಲ್ಲ ರೆಕಾರ್ಡ್ ಇದೆ ಮತ್ತೆ ಅವರು ಫೋನ್ ಮಾಡಿದಂಥ ಏನು ಆ ದಿನ ತಿಮ್ಮೆಗೌಡರು ಫೋನ್ ಮಾಡಿದಂಥ ರೆಕಾರ್ಡ್ ಕೂಡ ಇದೆ ನಾವು ಏಕಾಏಕಿ ಹೋಗಿದ್ದಲ್ಲ ಇದು ಸ್ಪಷ್ಟವಾದದ್ದು ತದನಂತರ ನಮ್ಗೆ ಆದಂಥ ನೋವುಕ್ಕೆ ಸಂಬಂಧಪಟ್ಟ ಹಾಗೆ ಐಜೂರು ಪೊಲೀಸ್ ಠಾಣೆಗೆ ನಮ್ಗೆ ಈ ಥರ ಹಲ್ಲೆ ಮಾಡಿದ್ದಾರೆ ನಮಗೆ ದೌರ್ಜನ್ಯ ಮಾಡಿದ್ದಾರೆ ಅಂತೇಳಿ ನಮ್ಮ ಸಂಘದ ಮುಖಂಡರಾದ ಗೋವಿಂದ ಅವರು ಕಂಪ್ಲೇಂಟನ್ನು ಕೊಡ್ತಾರೆ ಆದ್ರೆ ಅವತ್ತಿಂದ ಇಲ್ಲಿವರೆಗೂ ಕೂಡ ಆ ಕಂಪ್ಲೇಂಟ್ಗೆ ಸಂಬಂಧಪಟ್ಟಾಗೆ ನಮ್ಮ ಮೇಲೆ ಅಲ್ಲೇ ಮಾಡದಂತ ವಕೀಲರು ಕೆಲವರು ಇದರಲ್ಲ ಅವ್ರು ಕೊಟ್ಟಂತ ಹೆಸರುಗಳಿಗೆ ನಾವೇನ್ ಕಂಪ್ಲೇಂಟ್ ಮಾಡಿದೀವಿ ಇಲ್ಲಿವರೆಗೂ ಕೂಡ ಅವ್ರ ಮೇಲೆ ಎಫ್ಐಆರ್ ಹಾಕಿಲ್ಲ ಯಾವುದೋ ಕಾಟಾಚಾರಕ್ಕೆ ಇವತ್ತು ಬೇರೆ ಬೇರೆ ವಿಚಾರಗಳನ್ನ ಇಟ್ಕೊಂಡು ರಾಜಕಾರಣ ಮಾಡ್ತಕ್ಕಂಥ ವಿಚಾರಕ್ಕೆ ಕೆಲ ವಕೀಲರು ಇವತ್ತು ಮುಂದಾಗಿದ್ದಾರೆ ಅದನ್ನ ನಾವು ತುಂಬಾ ಖಂಡಿಸ್ತೀವಿ ಜೊತೆಗೆ ಇವತ್ತು ರಾಜಕೀಯ ಮಾಡ್ಬೇಕು ಅಂದ್ರೆ ಅವ್ರು ಹೊರಗಡೆ ಬಂದು ರಾಜಕೀಯ ಮಾಡಲಿ ಇವತ್ತು ಸಾರ್ವಜನಿಕರಿಗೆ ಅವಕಾಶ ಇರ್ತಕ್ಕಂಥ ವಕೀಲರ ಕಚೇರಿಗೆ ಇವತ್ತು ನೀವು ನಮ್ಮ ಏನು ಸಂಘಟನೆ ಮುಖಂಡರಿಗೆ ಅಸ್ಪೃಶ್ಯತೆ ಆಚರಣೆ ಮಾಡಿದಿರಿ ಅದ್ರ ವಿರುದ್ಧವಾಗಿ ನಮ್ಮ ಹೋರಾಟ ಇದೆ ದಯಮಾಡಿ ನಾವು ಇಲಾಖೆಯವರಿಗೆ ಹೇಳ್ತಾ ಇದೀವಿ ಡಿ ಸಿ ಅವ್ರಿಗೂ ಕೂಡ ಇದೇ ಮಾತು ಹೇಳ್ತಾ ಇದೀವಿ ದಲಿತರ ಮೇಲೆ ಮಾಡಿರ್ತಕ್ಕಂಥ ಅಸ್ಪೃಶ್ಯತೆ ಆಚರಣೆಗೆ ಸಂಬಂಧಪಟ್ಟಂತ ಕಂಪ್ಲೇಂಟ್ ಕೊಟ್ಟಿದ್ದೀವಿ ನೀವು ಅವ್ರನ್ನ ಅರೆಸ್ಟ್ ಮಾಡಬೇಕು ಅವರನ್ನ ಬಂಧಿಸಬೇಕು ಅಂತಕ್ಕಂಥದ್ದು ಒಂದು ಒಂದು ಒತ್ತಾಯ ಜೊತೆಗೆ ರಾಮನಗರದಲ್ಲಿ ಸುಮಾರು ನಲವತ್ತೈದು ವರ್ಷಗಳಿಂದ ನಲವತ್ತು ವರ್ಷದಿಂದ ಕೂಡ ನಾವೆಲ್ಲರೂ ಕೂಡ ಪ್ರೀತಿಯಿಂದ ಬದುಕಬೇಕು ಅಂತ ಹೇಳಿ ಎಲ್ಲ ವರ್ಗದವರು ಶಾಂತಿಯನ್ನು ಬಯಸ್ತಕ್ಕಂಥ ಈ ಒಂದು ದಿನಗಳಲ್ಲಿ ಇವತ್ತು ಏಕಾಏಕಿ ನಿನ್ನೆ ಕೂಡ ನಾವು ನೋಡಿದ್ದೀವಿ ಇವ್ರಿಗೆ ನಾಚಿಕೆ ಆಗಬೇಕು ಮಾಜಿ ಮುಖ್ಯಮಂತ್ರಿಗಳು ಇವತ್ತು ಒಂದು ಶಾಂತಿಯನ್ನು ಕಾಪಾಡಬೇಕಾದಂಥ ಸಂದರ್ಭದಲ್ಲಿ ಇವರು ಅದು ವಿರುದ್ಧವಾಗಿ ನಿಂತು ಒಕ್ಕಲಿಗರಿಗೆ ಏನು ವಕೀಲರಿಗೆ ಇವತ್ತು ಅವ್ರಿಗೆ ಕುಮ್ಮಕ್ಕನ್ನು ಕೊಟ್ಟು ನೀವು ಹೆಚ್ಚಿಗೆ ಮಾಡಿ ಅಂತಕ್ಕಂಥ ಒಂದು ಆಸಾಭಾವನೆಯನ್ನು ಕೊಟ್ಟು ಇವತ್ತು ನೀವು ರಾತ್ರಿ ಅವರ ಒಟ್ಟಿಗೆ ನಿಂತಿದ್ದು ಹೋಗಿದ್ದೀರಲ್ಲ ನಿಮ್ಗೆ ನಾಚಿಕೆ ಆಗ್ಬೇಕಾಗ್ತದೆ ಇದೇ ರೀತಿ ವಿರೋಧ ಪಕ್ಷದ ನಾಯಕರಾದಂತ ಅಶೋಕ್ ರವರು ನಾರಾಯಣ ಅವರು ಬಂದು ಇವತ್ತು ಶಾಂತಿಯನ್ನು ಕದಡುವಂತ ಕೆಲಸ ಮಾಡಿದರೆ ರಾಮನಗರದಲ್ಲಿ ನಾವೆಲ್ಲ ಬದುಕಿರೋವರೆಗೂ ಶಾಂತಿ ಕದಡೋದಕ್ಕೆ ನಿಮ್ಗೆ ಯಾರಿಗೂ ಬಿಡಲ್ಲ ನಾವು ಆಗಲೇ ಹೇಳಿದ್ದೀವಿ ಸಂವಿಧಾನವನ್ನು ಕೊಟ್ಟಂತ ಕುಲದಿಂದ ಬಂದು ನಾವು ಅರ್ಥ ಆಯ್ತಾ ಹಾಗಾಗಿ ನಾವು ಶಾಂತಿಯನ್ನ ಪ್ರೀತಿ ಮಾಡತಕ್ಕಂಥ ಜನ ದಯಮಾಡಿ ನಾವು ಕೊಟ್ಟಿರ್ತಕ್ಕಂಥ ನ ಪುರಸ್ಕರಿಸಿ ಅವ್ರನ್ನ ಬಂಧಿಸಬೇಕು ಅದೇ ರೀತಿ ಯಾರು ಈ ಒಂದು ಅಶಾಂತಿಗೆ ಕಾರಣರಾಗಿದ್ದಾರೆ ಜಿಲ್ಲಾಡಳಿತ ವಿಶೇಷವಾದ ಮುತುವರ್ಜಿಯನ್ನು ವಹಿಸಿ ಅವ್ರ ಮೇಲೆ ಕಾನೂನು ಕ್ರಮವನ್ನು ತಗೊಂಡು ಶಾಂತಿಯುತವಾಗಿ ರಾಮನಗರ ಇರೋದಕ್ಕೆ ತಾವೆಲ್ಲ ಮಾಡ್ಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಒಂದು ಒಂದಿಸಿ ನನ್ನ ಮಾತನ್ನ ಮುಗಿಸ್ತೀನಿ ಜೊತೆಗೆ ನಮ್ಮ ಎಲ್ಲ ಜಿಲ್ಲೆಯ ವಿವಿಧ ರಾಜಕರ ಸಂಘಟನೆಯ ಮುಖಂಡರುಗಳು ಎಲ್ಲ ಬಂದಿದ್ದೀರಿ ತಾವೆಲ್ಲರೂ ಕೂಡ ಕಾರ್ಯಕರ್ತರೆಲ್ಲ ತಾವೆಲ್ಲರೂ ಕೂಡ ಮುಖಂಡರು ದಯಮಾಡಿ ತಾವೆಲ್ಲರೂ ಕೂಡ ಶಾಂತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಕೊಡಬೇಕು ಅಂತ ಹೇಳಿ ಮತ್ತೊಮ್ಮೆ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ